ನಮ್ಮ ಸಿರಿ ಕನ್ನಡ ವಾಹಿನಿಯ ಸಿರಿಕನ್ನಡೋತ್ಸವ ಕಾರ್ಯಕ್ರಮದಲ್ಲಿ ಬೆಳಗ್ಗೆ ನಾವು ಚಿತ್ರಕಲಾ ಸ್ಪರ್ಧೆ ಹಾಗೆ ಅಡಿಗೆ ಸ್ಪರ್ಧೆಯನ್ನ ನಾವು ಮಾಡಿದ್ವಿ. ಸೊ ಅದರಲ್ಲಿ ಸಾಕಷ್ಟು ಜನ ಟ್ಯಾಲೆಂಟೆಡ್ ಎಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡಿದ್ರು. ಅಡಿಗೆ ಸ್ಪರ್ಧೆಯಲ್ಲಿ ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ರು, ಅದರಲ್ಲಿ the best ಎಂಟು ಅಡಿಗೆಗಳನ್ನ ನಮ್ಮ ಮುರಳಿ ಸರ್ ಅವರು ಸೆಲೆಕ್ಟ್ ಮಾಡಿದ್ದಾರೆ. ಸೊ ಈಗ ಆ ಮುದ್ದಾದ ಎಂಟು ಜನ ಮಹಿಳೆಯರಿಗೆ ಬಹುಮಾನವನ್ನ ಕೊಡುವಂತಹ ಸಮಯ. ಸೊ ಬಹುಮಾನ ತಗೊಳಕ್ಕೆ ನೀವೆಲ್ಲ ಕೂಡ ರೆಡಿ ಇದ್ದೀರಾ? ಎಸ್, ಸೊ ಈ ಬಹುಮಾನವನ್ನ ಕೊಡೋದಕ್ಕೆ ವೇದಿಕೆ ಮೇಲೆ MG Rajgopal sir ಅವರು ಬರಬೇಕು ಅಂತ ಕೇಳ್ಕೊತೀನಿ. President of Karnataka Small Scale Industries Association Rajgopal sir ಅವರು ವೇದಿಕೆ ಮೇಲೆ ಬರಬೇಕು. ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ. ಅಡಿಗೆ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿರುವಂತಹ ಜಯಮ್ಮ ಅವರು ಮಾಡಿರುವಂತಹ ಅಡಿಗೆ ತುಂಬಾ ರುಚಿಯಾಗಿದೆ ಅಂತ ನಮ್ಮ ಮುರಳಿ ಸರ್ ಅವರು ಹೇಳಿದ್ರು. ಸೊ ಜಯಮ್ಮ ಅವರು ವೇದಿಕೆ ಮೇಲೆ ಬರಬೇಕು. ಜಯಮ್ಮ ಅವರ ಮಗ ಬಂದಿದ್ದಾರೆ. ಸೊ ಇವ್ರಿಗೆ ಗಿಫ್ಟ್ ಅನ್ನ ಕೊಡಬೇಕು ಅಂತ ಕೇಳ್ಕೊತೀನಿ. ಶ್ರೀಕೃಷ್ಣ ಹಳ್ಳಿ ತುಪ್ಪ ಕಡೆಯಿಂದ ನಿಮ್ಗೆ ಸಿಗ್ತದೆ ಒಂದು ಮುದ್ದಾಗಿರುವಂತಹ ಒಂದು gift. Thank you so much. Thank you for participation. Thank you so much. Sadguru Ayurveda gram flour soap ಕಡೆಯಿಂದ ಕೂಡ ನಿಮ್ಗೆ ಒಂದು ಚಿಕ್ಕದಾಗಿರುವಂತಹ ಒಂದು ಬಹುಮಾನ ಸಿಗ್ತಾ ಇದೆ. Congratulations. Yes, so second prize announce ಮಾಡುವಂತಹ ಸಮಯ. Second prize goes to Divya, Divya K ಅವರು. ನಮ್ಮ ಸೆಕೆಂಡ್ ವಿನ್ನರ್ ಆಗಿರುವಂತಹ ದಿವ್ಯಾ ಅವ್ರಿಗೆ ನಮ್ಮ ಸಿರಿ ಕನ್ನಡ ವಾಹಿನಿ ಕಡೆಯಿಂದ ಒಂದು ಉಡುಗೊರೆ ಬರಬೇಕು. ಹಾಗೆ ಸದ್ಗುರು ಆಯುರ್ವೇದ ಗ್ರಾಮ್ ಫ್ಲೋರ್ ಕಡೆಯಿಂದ ಕೂಡ ಒಂದು ಬಹುಮಾನ. Congratulations Divya. Third prize goes to Vidya Patil. ವೇದಿಕೆ ಮೇಲೆ ಬರಬೇಕು ವಿದ್ಯಾ ಅವರು. ನಿಮ್ಗೆ ನಮ್ಮ ಸಿರಿ ಕನ್ನಡ ವಾಹಿನಿ ಹಾಗೆ ಸದ್ಗುರು ಆಯುರ್ವೇದ ಗ್ರಾಮ್ ಫ್ಲೋರ್ ಸೋಪ್ ಕಡೆಯಿಂದ ಬಹುಮಾನ. ಕಂಗ್ರ್ಯಾಚುಲೇಷನ್ಸ್ ವಿದ್ಯಾ ಅವರು. ಸದ್ಗುರು ಆಯುರ್ವೇದ ಗ್ರಾಮ್ ಫ್ಲೋರ್ ಸೋಪ್ ವತಿಯಿಂದ ನಿಮ್ಗೆ ಬಹುಮಾನ. Thank you so much. Fourth prize ಬಂದು ಛಾಯಾ ಸಿಂಗ್ ಅವ್ರಿಗೆ. ಛಾಯಾ ಸಿಂಗ್ ಅವರು ವೇದಿಕೆ ಮೇಲೆ ಬರಬೇಕು. ಸೊ ನಮ್ಮ ಫೋರ್ತ್ ವಿನ್ನರ್ ಆಗಿರುವಂತಹ ಛಾಯಾ ಅವರಿಗೆ ನಮ್ಮ ಸಿರಿ ಕನ್ನಡ ವಾಹಿನಿ ಹಾಗೆ ಸದ್ಗುರು ಆಯುರ್ವೇದ ಗ್ರಾಮ್ ಫ್ಲೋರ್ ಸೋಪ್ ಕಡೆಯಿಂದ ಬಹುಮಾನ. Congratulations. S, Sadhguru Ayurveda gram flour soap ವತಿಯಿಂದ ನಿಮ್ಗೆ ಬಹುಮಾನ. Thank you, thank you, thank you sir. Thank SN Sethuram sir ಅವರು ಬರಬೇಕು ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವಿನ್ನರ್ ಬಂದು ಝಾನ್ಸಿ ಭಟ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ. ಕವಿ ಹಳೆ ನಮ್ಮ ಝಾನ್ಸಿ ಭಟ್ ಅವ್ರಿಗೆ. ಸೊ ನಿಮ್ಗೆ ನಮ್ಮ ಸಿರಿ ಕನ್ನಡ ವಾಹಿನಿ ಕಡೆಯಿಂದ ಒಂದು ಉಡುಗೊರೆ. ಎಸ್, ಈಗ ಸದ್ಗುರು ಆಯುರ್ವೇದ ಗ್ರಾಮ್ ಫ್ಲೋರ್ ಸೋಪ್ ವತಿಯಿಂದ ಒಂದು ಉಡುಗೊರೆ. ಕಂಗ್ರ್ಯಾಚುಲೇಷನ್ಸ್. ನೆಕ್ಸ್ಟ್ ವೇದಿಕೆ ಮೇಲೆ ಆಶಾ ಮೋಹನ್ ಕುಮಾರ್ ಅವರು ಬರಬೇಕು ಅಂತ ಕೇಳ್ಕೊತೀನಿ.
ನಿಮ್ಗೆ ನಮ್ಮ ಸಿರಿ ಕನ್ನಡ ವಾಹಿನಿ ಕಡೆಯಿಂದ ಉಡುಗೊರೆ. ವೇದಿಕೆ ಮೇಲೆ ಕೆ ಮಹಾಲಕ್ಷ್ಮಿ ಅವರು ಬರಬೇಕು. ನೆಕ್ಸ್ಟ್ ವಿನ್ನರ್ ಆಗಿರೋದು ಮಹಾಲಕ್ಷ್ಮಿ. ಹಾಗೆ ಸದ್ಗುರು ಆಯುರ್ವೇದ ಗ್ರಾಮ್ ಫ್ಲೋರ್ ಸೋಪ್ ವತಿಯಿಂದ ಆಶಾ ಮೋಹನ್ ಅವ್ರಿಗೆ ಉಡುಗೊರೆ. Congratulations ma'am. Mahalakshmi ma'am ಅವರು ವೇದಿಕೆ ಮೇಲೆ ಬರಬೇಕು. ಸೊ ನಿಮ್ಗೆ ನಮ್ಮ ಸಿರಿ ಕನ್ನಡ ವಾಹಿನಿ ಕಡೆಯಿಂದ ಒಂದು ಗಿಫ್ಟ್ ಹ್ಯಾಂಪರ್. ಅಷ್ಟೇ ಅಲ್ಲ, ಸದ್ಗುರು ಆಯುರ್ವೇದ ಗ್ರಾಮ್ ಫ್ಲೋರ್ ಸೋಪ್ ವತಿಯಿಂದ ಕೂಡ ಒಂದು ಗಿಫ್ಟ್ ಹ್ಯಾಂಪರ್ ಇದೆ. ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್ಸ್ ಮಹಾಲಕ್ಷ್ಮಿ ಅವರೇ. Thank you so much. ಈಗ ನಾವು ಯಾರೆಲ್ಲ ಶ್ರೀಕೃಷ್ಣ ಹಳ್ಳಿ ತುಪ್ಪ ಅರ್ಪಿಸುವ ಅಡುಗೆ ಸ್ಪರ್ಧೆಯಲ್ಲಿ ಯಾರೆಲ್ಲ ವಿನ್ ಆದ್ರೋ ಅವ್ರಿಗೆ ನಾವು ಬಹುಮಾನವನ್ನ ಕೊಟ್ವಿ. ಈಗ ಚಿತ್ರಕಲಾ ಸ್ಪರ್ಧೆಯಲ್ಲಿ ಟಾಪ್ 10 ಜನ ಮಕ್ಕಳಿಗೆ ಬಹುಮಾನವನ್ನ ಕೊಡುವಂತಹ ಸಮಯ. ಎಸ್, ಸೊ ಚಿತ್ರಕಲಾ ಸ್ಪರ್ಧೆಯಲ್ಲಿ 200ಕ್ಕೂ ಹೆಚ್ಚು ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಸೊ ಟಾಪ್ 10 ಜನ ಮಕ್ಕಳಿಗೆ ನಾವೀಗ ಪ್ರೈಸ್ ಅನ್ನ ಕೊಡ್ತೀವಿ. ಮೊದಲನೇದಾಗಿ ಫಸ್ಟ್ ಟಾಪ್ 1 ಅಲ್ಲಿರುವಂತಹ ಮಗು ಹೆಸರು ಹೇಳುವಂತಹ ಸಮಯ. ವರಪ್ರದ ಕೆವಿ ಅವರು ವೇದಿಕೆ ಮೇಲೆ ಬರಬೇಕು. ಬರ್ಲಿ ವರಪ್ರದ ಅವ್ರಿಗೆ ಜೋರಾದ ಚಪ್ಪಾಳೆ. ಎಸ್, ನಮ್ಮ ಸಿರಿ ಕನ್ನಡ ವಾಹಿನಿ ಕಡೆಯಿಂದ ನಿಮ್ಗೆ ಒಂದು ವೋಚರ್ ಹಾಗೆ ಒಂದು ಮೆಡಲ್ ಅನ್ನ ಕೊಡ್ತಾ ಇದ್ದೀವಿ. ಕಂಗ್ರ್ಯಾಚುಲೇಷನ್ಸ್. ಹಾಗೆ ಸದ್ಗುರು ಆಯುರ್ವೇದ ಗ್ರಾಮ್ ಫ್ಲೋರ್ ಸೋಪ್ ವತಿಯಿಂದ ಕೂಡ ಒಂದು ಸ್ಮಾಲ್ ಗಿಫ್ಟ್ ಹ್ಯಾಂಪರ್ ನ ಇದೆ ನಿಮ್ಗೆ. ಟಾಪ್ ಸೆಕೆಂಡ್ ಅಲ್ಲಿ ವಿನ್ ಆಗಿರುವಂತಹ ಮಗು ಹೆಸರು ಕರಣ್ ಆರ್, ವೇದಿಕೆ ಮೇಲೆ ಬರಬೇಕು. ಕರಣ್ ಆರ್ ವೇದಿಕೆ ಮೇಲೆ ಬರಬೇಕು. ನೆಕ್ಸ್ಟ್ ಐಶಾ ಶರ್ಮಾ ಅವರು ವೇದಿಕೆ ಮೇಲೆ ಬರಬೇಕು. ನಾಯಿಶಾ ಶರ್ಮಾ ಅವರು ನೆಕ್ಸ್ಟ್, ನಾಯಿಶಾ ಶರ್ಮಾ ಅವರು. ಸೊ ನಮ್ಮ ಕರಣ್ ಅವ್ರಿಗೆ ಸಿರಿಕನ್ನಡ ವಾಹಿನಿ ಕಡೆಯಿಂದ ಒಂದು ಮೆಡಲ್ ಹಾಗೆ ವೋಚರ್. ಅಷ್ಟೇ ಅಲ್ಲ, ಸದ್ಗುರು ಆಯುರ್ವೇದ ಗ್ರಾಮ್ ಫ್ಲೋರ್ ಸೋಪ್ ಕಡೆಯಿಂದ ಕೂಡ ಒಂದು ಚಿಕ್ಕ ಗಿಫ್ಟ್ ಹ್ಯಾಂಪರ್. ಕಂಗ್ರ್ಯಾಚುಲೇಷನ್ಸ್ ಕರಣ್. ನೆಕ್ಸ್ಟ್ ವೇದಿಕೆ ಮೇಲೆ ಆರ್ಯ ನಿಹಾರ್ ಅವರು ಬರಬೇಕು. ಕಂಗ್ರ್ಯಾಚುಲೇಷನ್ಸ್. ಸೊ ನಿಮ್ಗೆ ನಮ್ಮ ಸಿರಿ ಕನ್ನಡ ವಾಹಿನಿ ಕಡೆಯಿಂದ ಒಂದು ಮೆಡಲ್ ಹಾಗೆ ವೋಚರನ್ನ ಕೊಡ್ತಾ ಇದ್ದೀವಿ. Once again congratulations. Arya, wait, come here, ಇಲ್ಲಿ ಬನ್ನಿ. ಅಷ್ಟೇ ಅಲ್ಲ, ಸದ್ಗುರು ಆಯುರ್ವೇದ ಗ್ರಾಮ್ ಫ್ಲೋರ್ ಸೋಪ್ ವತಿಯಿಂದ ಒಂದು ಚಿಕ್ಕ ಗಿಫ್ಟ್ ಹ್ಯಾಂಪರ್ ಕೊಡ್ತಾ ಇದ್ದೀವಿ. ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್ಸ್ ಪುಟ್ಟ, ಬೈ ಬೈ, ಕಮ್ here. Next ಆರ್ಯಾಗೆ ಮೆಡಲ್ ಹಾಗೆ ವೋಚರನ್ನ ಕೊಡ್ಬೇಕು ಅಂತ ಕೇಳ್ಕೊತೀನಿ ತಿಮ್ಮರಾಜು ಸರ್ಗೆ. ಮುದ್ ಮುದ್ದಾಗೂ ಇದ್ದಾನೆ, ಗುಂಡ್ ಗುಂಡಾಗೂ ಇದ್ದಾನೆ ಅಲ್ವಾ? ಎಸ್, ಸೊ ಸಿರಿ ಕನ್ನಡ ವಾಹಿನಿ ಕಡೆಯಿಂದ ಒಂದು ಮೆಡಲ್ ಹಾಗೆ ವೋಚರ್. ಸದ್ಗುರು ಆಯುರ್ವೇದ ಗ್ರಾಮ್ ಫ್ಲೋರ್ ಸೋಪ್ ವತಿಯಿಂದ ಒಂದು ಚಿಕ್ಕ ಗಿಫ್ಟ್ ಹ್ಯಾಂಪರ್ ನಮ್ಮ ಆರ್ಯಾಗೆ. ಕಂಗ್ರ್ಯಾಚುಲೇಷನ್ಸ್ ಆರ್ಯ. ನೆಕ್ಸ್ಟ್ ಸಂವಿದಾ ಜಿ, ಸಂವಿದಾ ಜಿ ವೇದಿಕೆ ಮೇಲೆ ಬರಬೇಕು. ಕಂಗ್ರ್ಯಾಚುಲೇಷನ್ಸ್ ಪುಟ್ಟ.
ನೆಕ್ಸ್ಟ್ ವಚನ ಅವರು ವೇದಿಕೆ ಮೇಲೆ ಬರಬೇಕು. ವಚನ, ಸಿರಿಕನ್ನಡ ವಾಹಿನಿ ಕಡೆಯಿಂದ ಒಂದು ಚಿಕ್ಕದಾಗಿರುವಂತಹ ಮೆಡಲ್ ಹಾಗೆ ವೋಚರ್. ಅಷ್ಟೇ ಅಲ್ಲ, ಸದ್ಗುರು ಆಯುರ್ವೇದ ಗ್ರಾಮ್ ಫ್ಲೋರ್ ಕಡೆಯಿಂದ ಒಂದು ಚಿಕ್ಕ ಗಿಫ್ಟ್ ಹ್ಯಾಂಪರ್. ಕಂಗ್ರ್ಯಾಚುಲೇಷನ್ಸ್. ನೆಕ್ಸ್ಟ್ ನಿಹಾರಿಕಾ ರಾಜ್ ಅವರು ವೇದಿಕೆ ಮೇಲೆ ಬರಬೇಕು. ನಿಹಾರಿಕಾ ರಾಜ್. ವಚನ್, ಕಂಗ್ರ್ಯಾಚುಲೇಷನ್ಸ್ ವಚನ್. ನಿಹಾರಿಕಾ ವೇದಿಕೆ ಮೇಲೆ ಬರಬೇಕು. ಸೊ ನಿಹಾರಿಕಾ ಅವ್ರಿಗೆ ನಮ್ಮ ಸಿರಿ ಕನ್ನಡ ವಾಹಿನಿ ಕಡೆಯಿಂದ ಮೆಡಲ್ ಹಾಗೆ ಗಿಫ್ಟ್ ವೋಚರ್. ಅಷ್ಟೇ ಅಲ್ಲ, ಸದ್ಗುರು ಆಯುರ್ವೇದ ಗ್ರಾಮ್ ಫ್ಲೋರ್ ಸೋಪ್ ವತಿಯಿಂದ ಒಂದು ಗಿಫ್ಟ್ ಹ್ಯಾಂಪರ್. ಕಂಗ್ರ್ಯಾಚುಲೇಷನ್ಸ್ ನಿಹಾರಿಕಾ. ನೆಕ್ಸ್ಟ್ ಗುಣಶ್ರೀ ಅವರು ವೇದಿಕೆ ಮೇಲೆ ಬರಬೇಕು. ಗುಣಶ್ರೀ, ಕಂಗ್ರ್ಯಾಚುಲೇಷನ್ಸ್ ಗುಣಶ್ರೀ. ನಮ್ಮ ಸಿರಿ ಕನ್ನಡ ವಾಹಿನಿ ಕಡೆಯಿಂದ ಮೆಡಲ್ ಹಾಗೆ ವೋಚರ್. ಸದ್ಗುರು ಆಯುರ್ವೇದ ಗ್ರಾಮ್ ಫ್ಲೋರ್ ಸೋಪ್ ವತಿಯಿಂದ ಒಂದು gift hamper. Congratulations. Next Kushal ಕುಮಾರಿ ವೇದಿಕೆ ಮೇಲೆ ಬರಬೇಕು. ನೆಕ್ಸ್ಟ್ ಕುಶಾಲ್ ಕುಮಾರ್ ಅವರು ವೇದಿಕೆ ಮೇಲೆ ಬರಬೇಕು. ಕಂಗ್ರ್ಯಾಚುಲೇಷನ್ಸ್ ಕುಶಾಲ್. ಸೊ ಕುಶಾಲ್ ಅವ್ರಿಗೆ ನಮ್ಮ ಸಿರಿ ಕನ್ನಡ ವಾಹಿನಿ ಕಡೆಯಿಂದ ಮೆಡಲ್ ಹಾಗೆ ವೋಚರ್. ಅಷ್ಟೇ ಅಲ್ಲ, ಸದ್ಗುರು ಆಯುರ್ವೇದ ಗ್ರಾಮ್ ಫ್ಲೋರ್ ಸೋಪ್ ವತಿಯಿಂದ ಒಂದು ಚಿಕ್ಕ ಗಿಫ್ಟ್ ಹ್ಯಾಂಪರ್. ಎಲ್ಲಾ ಮಕ್ಕಳು ಕೂಡ ಅವರ ಕಲೆಯನ್ನ ತುಂಬಾ ಅದ್ಭುತವಾಗಿ ಪ್ರದರ್ಶನ ಮಾಡಿದ್ದಾರೆ. ಎಲ್ಲ ಮುದ್ದಾಗಿರುವಂತಹ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ್ದಾರೆ. 200ಕ್ಕೂ ಅಧಿಕ ಹೆಚ್ಚು ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಸೊ ಎಲ್ಲಾ ಮಕ್ಕಳಿಗೂ all the very best and win ಆಗಿರುವಂತಹ, ಅಂದ್ರೆ ಟಾಪ್ 10 ಇರುವಂತಹ ಎಲ್ಲಾ ಮಕ್ಕಳಿಗೂ all the very best and congratulations. ಕೊನೆಯದಾಗಿ ಚಿರಾಂತ್ ಜೆ ಅವರು ವೇದಿಕೆ ಮೇಲೆ ಬರಬೇಕು. ಲಾಸ್ಟ್ ಪುಟಾಣಿ ಚಿರಾಂತ್. ಕಂಗ್ರ್ಯಾಚುಲೇಷನ್ಸ್ ಚಿರಾಂತ್. ಯಾವ standard? Fourth standard, okay. So ನಿಮಗೆ ನಮ್ಮ ಸಿರಿ ಕನ್ನಡ ವಾಹಿನಿ ಕಡೆಯಿಂದ ಮೆಡಲ್ ಹಾಗೆ ವೋಚರ್. ಅಷ್ಟೇ ಅಲ್ಲ, ಸದ್ಗುರು ಆಯುರ್ವೇದ ಗ್ರಾಮ್ ಫ್ಲೋರ್ ಸೋಪ್ ವತಿಯಿಂದ ಕೂಡ ಒಂದು ಚಿಕ್ಕ gift hamper. Congratulations. Thank you sir. Thimmaraju sir, thank you. Thank you Sethuram sir, thank you.